ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್ ಇಂಗ್ಲಿಷ್ ಅಡ್ವೆಂಚರ್ಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸೊ ಸ್ವಾಗತ ಸ್ನೇಹಿತರೆ ನಿಮಗೆ ಇಂಗ್ಲೀಷ್ನ ಓದ್ಲಿಕ್ಕೆ ಬರೋದಿಲ್ಲ ಇಂಗ್ಲಿಷ್ ಎ ಬಿ ಸಿಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ ಎ ಬಿ ಸಿ ಡಿನೂ ಬರೋದಿಲ್ಲವಾ ನಿಮ್ಗೆ ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನ ಅಳವಡಿಸ್ಕೋಬೇಕು ಹೇಗೆ ಯಾರ್ ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬಾ ಓದಾಡ್ತಿದ್ರಿ ಅನ್ಸುತ್ತೆ ಸೊ ಅದಕ್ಕೋಸ್ಕರ ನಾನು ಬಂದಿದ್ದೀನಿ ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ ಎಬಿಸಿ ನ ಹೇಗೆ ಓದಬೇಕು ಮತ್ತೆ ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ ಓಕೆ ಸೊ ಈ ವಿಡಿಯೋವನ್ನ ದಯವಿಟ್ಟು ಲೈಕ್ ಮಾಡಿ ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವೀಡಿಯೋ ಬರ್ತಾ ಇರುತ್ತೆ ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವೀಡಿಯೋಸ್ ಅನ್ನು ನೋಡಿದ್ರೆ ಪ್ರತಿದಿನ ಒಂದು ವೀಡಿಯೋ ಬರುತ್ತೆ ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋವನ್ನು ನೋಡಿದ್ರೆ ಸಾಕು ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬಹುದು ಓಕೆ ಸೊ ಹಾಗಾದ್ರೆ ಸ್ನೇಹಿತರೆ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ನಿಮ್ಗೆ ಏನಾದರೂ ಸಂದೇಹ ಬಂದರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಓಕೆ ಸೊ ಹಾಗಾದ್ರೆ ವೀಡಿಯೋ ಹೋಗೋಣ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಇಲ್ಲದೇ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈಕ್ರೆ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದ್ಲಿಕ ಬರಲಿಕ್ಕೆ ಅಂತ ಇಟ್ಕೊಳ್ಳಿ ಈಗ ಇಂಗ್ಲೀಷಲ್ಲಿ ನಿಮಗೆ ಓದಿಕೆ ಎ ಬಿ ಸಿಗುತ್ತೆ ಎ ಸಿ ಮುಗಿದಂತೆ ಅಂತ ಎಂತ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ ಇಂದೇ ಓದಲಿಕೆ ಬರಲಿಕ್ಕೆ ಅದು ಅಲ್ಲದೆ ನೀವು ಕನ್ನಡನೇ ಅಂತ ಕೊಡಿ ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ಕನ್ನಡ ಹೇಳ್ಕೊಟ್ಟು ಅದ್ರ ಮೂಲ ಇಂಗ್ಲೀಷ್ನೇ ಕಲಿಯೋದು ನಾವು ಈ ಕೋರ್ಸಲ್ಲಿ ಇನ್ಕ್ಲಡ್ ಮಾಡಿದೀವಿ ಈ ಕೋರ್ಸ್ ಅನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಮನೆಯಲ್ಲಿ ಇರ್ಬೋದು ಅಥವಾ ಓಕೆ ಮಾಡಿರ್ಬೋದು ಯಾವ ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ರೈಟಿಂಗ್ ರೀ ಇನ್ ರೈಟ್ ಕೋರ್ಸ್ ಆಸಕ್ತಿ ಆಸ ಈ ಈಗ ನಿಮ್ಮ ಫೋನ್ ಕೈಗೊಳ್ಳಿ ಎಲ್ಲಿ ಬರುವಂತಹ ನಂಬರ್ ಬಂದ ನಂಬರ್ಗೆ ನೀವು ಮಾಡ್ ಮಿನಿಟ್ ನಾನು ಎಲ್ಲರೂ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ ನಾನು ಒಂದ್ಸಲ ಹೇಳ್ತೀನಿ ನೀವು ಅದನ್ನ ಮೂರು ಸಲ ಹೇಳ್ಬೇಕು ಪಜಲ್

रेडी ಹಿಯರ್ ಅಲ್ಲ ಹೆಚ್ಚು ಇ ಇಯರ್ ಇಯರ್ ನೋ ತುಂಬ ಜನ ನೀವು ಈ ಮಿಸ್ಟೇಕ್ ಮಾಡಿ ಮಿಸ್ಟೇಕ್ ಮಾಡ್ತೀರಾ ನೋಡಿ ಇ ಮತ್ತು ಹಿ ಇದು ಇ ಇದು ಹಿ ನಾವಿಲ್ಲಿ ಹೇಳಬೇಕಾಗಿರೋದು ಇ ಯರ್ ಇಯರ್ ನೀವು ಹಿಯರ್ ಅಂತ ಹೇಳ್ತಿದ್ದೀರ ಸೊ ಡಿಫ್ರೆನ್ಸ್ ಏನಾಗುತ್ತೆ ಅಂದರೆ ಓಕೆ ಕನ್ನಡದಲ್ಲಿ ಇ ಮತ್ತು ಹಿ ಕನ್ನಡಕ್ಕೂ ಸರಿ ಅಲ್ಲ ಅದು ಇಲ್ಲಿ ಏನು ಡಿಫ್ರೆನ್ಸ್ ಬರುತ್ತೆ ಅಂದರೆ ವೈ ಇ ಎ ಆರ್ ಇದು ಇಯರ್ ಅಂದರೆ ಇ ಇ ಹಾಕಬೇಕು ಎಚ್ ಇ ಆರ್ ಇದು ಇ ಹಾಕಬೇಕು ಹಿ ಹಿಯರ್ ಇಯರ್ ನೀವು ಹಾ ಹೇಳ್ತೀರಾ ಆ ಇ ಹೇಳ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸೆಂಟೆನ್ಸಲ್ಲಿ ಯಾವ ಪದ ಬರುತ್ತೆ ಅನ್ನೋದು ಇಯರ್ ಅಂದರೆ ವರ್ಷ ಹಿಯರ್ ಅಂದರೆ ಇಲ್ಲಿ ಓಕೆ ಹಾಂ ಪೀಸಸ್ Pieces. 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 Small. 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 Herself. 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 About. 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 Glue. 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 Sulphur so, faster, really There. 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 Favorite. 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 Frame. कुक्रेग चॉकलेट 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 हाँ नेक्स्ट ऑनको मैक आि Tip, tip, tip. Batter. But, is it? Batter. Batter, better, batter. batter. Stirs. Stirs, stirs. Stirs, stir, stir, stir. Forms. Ball, box, box, box. Balls. balls, balls, balls. Places. Stir, stir, stir. ಪೀಸಸ್ ಹೆಂಗಾಗತ್ತಮ್ಮ ಪ್ಲೇಸಸ್ ತಾನೇ ಅಕ್ಷರ ನೋಡಬೇಕು ಬೇಕಿಂಗ್ ಬೇಕಿಂಗ್ ಒನ್ ಮಿನಿಟ್ ಶೀಟ್ ಶೀಟ್ ಅವನ್ ವೆನ್ When, when, when? Oven. Oven, oven, oven. Ah, next on, Moncoli. Licks. Ball. Hardly. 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 Wait. Ball hardly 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 Okay Wait. Hardly, hardly. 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 Wait, Wait. ಇಬ್ರು ಇಬ್ರು ಆನ್ ಮಾಡ್ಕೊಂಡಿದ್ರೆ ಮೈಕ್ ಯಾರದ್ರು ಒಬ್ರ ಆಫ್ ಮಾಡ್ರಿ ರೆಡಿ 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 ಮಿನಿಟ್ಸ್ ಮಿನಿಟ್ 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 ಯಾರದ್ರು ಒಬ್ರ ಮೈಕ್ ಆಫ್ ಮಾಡ್ಕೊಳ್ಳಿ ಫಿನಿಶ್ಡ್ ಫಿನಿಶ್ ಫಿನಿಶ್ ಹಾಟ್ 1 2 3 ಓಕೆ ಯಮಿ ಓಕೆ ಹಾಂ ಸೊ ಕೆಲವು ತುಂಬ ಜನಕ್ಕೆ ನಿಮಗೆ ನಿಮ್ಮಲ್ಲಿ ಒಂದು ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಈ ಇ ಹ ಮತ್ತು ಭಾಳ ಕನ್ಫ್ಯೂಸ್ ಆಗುತ್ತೆ ಸೊ ಅದನ್ನು ಸ್ವಲ್ಪ ಸರಿಯಾಗಿ ನೋಡಬೇಕು ಎಚ್ ಬಂದರೆ ಮಾತ್ರ ನಾವು ಹ ಅಂತ ಹೇಳಬೇಕು ಎ ಬಂದರೆ ಆ ಅಂತಲೇ ಹೇಳಬೇಕು ಇ ಅ ಹ ಹಿ ಹ ಅಂತ ತುಂಬ ಜನ ಪ್ರೊನೌನ್ಸ್ ಮಾಡ್ತೀರಾ ಅದನ್ನು ಅವಾಯ್ಡ್ ಮಾಡಬೇಕು ಓಕೆ ಅರ್ಥ ಆಯ್ತಲ್ಲ ಸೊ ಆಲ್ರೆಡಿ ಒಂದು ನಿಮಿಷ ಏನೇಳಿ ಈ ಈ ಮತ್ತೆ ಏನ ಗೊತ್ತಾಗಿಲ್ಲ ಈ ಮತ್ತೆ ಎ ಅದೇ ಕನ್ಫ್ಯೂಸ್ ಆಗುತ್ತೆ ಇ ಮತ್ತೆ ಎ ಸೊ ಇ ಬಂದಾಗ ಐ ಬರುತ್ತೆ ಎ ಬಂದಾಗ ಇ ಬರುತ್ತೆ ಓಕೆ ಈಗ ನಾವು ನೆಕ್ಸ್ಟ್ ಇದಕ್ಕೆ ಹೋಗೋಣ ನಾನು ಡಿಕ್ಟೇಷನ್ ಕೊಡ್ತೀನಿ ಅಂತ ಹೇಳಿದ್ದೆ ಅದಕ್ಕೆ ನಾನು ಸಲ ಓದಿಸಿದ್ದು ನಿಮಗೆ ಈಗ ನಾವು ಒಂದು ಪಾಠ ಕೊಡೋಣ ಇನ್ನೊಂದು ಪಾಠ ಓದೋಣ ಹ್ಞೂ ಅರ್ಧ ಗಂಟೆ ಆದಮೇಲೆ ನಾನು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಡಿಕ್ಟೇಷನ್ ಕೊಡ್ತೀನಿ ಎಂಟು ಗಂಟೆಗೆ ಡಿಕ್ಟೇಷನ್ ಕೊಡ್ತೀನಿ ಓಕೆ ಸೊ ಅಲ್ಲಿವರೆಗೆ ಈಗ ನೆಕ್ಸ್ಟ್ ಪಾಠನ ನಾವು ಓದಬೇಕು ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ ಯಾರು ಆನ್ ಮಾಡ್ಕೊಂಡಿಲ್ಲ ಇಲ್ಲ ಮೈಕ್ ಆನ್ ಮಾಡ್ಕೊಳ್ಳಿ ಎಸ್ ಓಪನ್ ಆಗ್ತಿಲ್ವಾ ಯಾಕೆ ಯಾರಿಗೂ ಓಪನ್ ಆಗ್ತಿಲ್ವಾ ಪಾಠ ಹಾಕಿರೋದ ಏನ್ ಹೇಳ್ತಾ ಇದ್ದೀರಾ ಹ್ಮ್

ಓಕೆ ಕೆಲವು ವರ್ಡ್ಸ್ನಲ್ಲ ಕರೆಕ್ಟ್ ಆಗಿ ನಾನು ಪದೇ ಪದೇ ಹೇಳಬೇಕಾದ್ರೆ ಅದನ್ನು ಸ್ವಲ್ಪ ಗಮನ ಕೊಟ್ಟು ಕೇಳುವ ಓಕೆನಾ ಜಾನ್ ಈಸ್ ಗೋಯಿಂಗ್ ಟು ಜಾನ್ ಈಸ್ ಗೋಯಿಂಗ್ ಟು ನೋಡಿ ಇಬ್ಬರು ಇಬ್ಬರು ಮೈಕ್ ಆನ್ ಮಾಡ್ಕೊಂಡಿದ್ದಾರೆ ಯಾರಾದರೂ ಒಬ್ಬರು ಮೈಕ್ ಆನ್ ಮಾಡ್ಕೊಂಡಿದ್ದ ದಯವಿಟ್ಟು ಅ ಬೇಸ್ಬಾಲ್ ಗೇಮ್ A baseball game Hebrew Mike of man John is going to a baseball game okay we know we know okay nope. with his aunt John is going to ಬೇಸ್ಬಾಲ್ ಗೇನ್ ವಿತ್ ಇಸ್ ಆಂಟ್ ಜೋರಾಗಿ ಹೇಳಪ್ಪ ನಿನ್ ಧ್ವನಿ ನೇ ಕೇಳಿಸ್ತಲ್ಲ ಹಿ ಕಾಂಟ್ ವೈಟ್ ಟು ಕಾಂಟ್ ಹಿ ಕಾಂಟ್ ವೈಟ್ ಟು ಗೆಟ್ ದೇರ್ ಹಿ ಕಾಂಟ್ ವೈಟ್ ಟು ಗೆಟ್ ದೇರ್ It is the first game. It is the first game, the first game of, the of the season. It is the first game of the season. The, of the, season. The, stadium the stadium is almost full. Almost full. Next, my comment, Koli. One. Yes, he loves to. He loves to watch. baseball. He loves to watch baseball. baseball. But his favorite part. But his favorite part. But his favorite part of going to games is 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 eating the snacks eating the snacks eating the snacks eating the snacks there are many different snacks here are many different snacks different, there are many different snacks. There are many different snacks at baseball games. At baseball games. Next, Mike on Markoli. A man in a man in a man in a, a man in a in da da ila, in a il nordbiku. Uh, red hat. Red hat. A man in a red hat. A man in a red hat Walks up and down. Walks up and down. Walks up and down. Up, up and down. The aisles. The aisles S silent. I The aisles selling peanuts and popcorn. Peanuts, on. peanuts selling peanuts and popcorn. Guess which is John's favorite? Guess which is John's favorite? John likes them both. John likes them both. He especially likes mixing. He especially likes mixing. Peanuts and popcorn, Peanuts and popcorn Together. together. He especially likes mixing peanuts and popcorn together. Okay, good. If he is really If he is really hungry, he will have a hot dog. ಹ್ಯಾವ್ ಅ ಹಾಟ್ ಡಾಗ್ ಓಕೆ ರೈಟ್ ಇದು ಪಾಠ ಇಲ್ಲಿಗೆ ಮುಗೀತು ಸೋ ನೆಕ್ಸ್ಟ್ ಇನ್ನೊಂದು ಪಾಠನು ಹಾಗೆ ಓದ್ತಾ ಎರಡೂ ಪಾಠ ಓದನು ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ ಯಾರು ವೈಟ್ ವೈಟ್ ನಾನಿನ್ನೂ ಹೇಳ ನಿಮ್ಮ ಪಾಡಿ ನೀವು ಓದ್ತಾ ಇದ್ದೀರಾ ಇದ್ಯಾರು ಓದ್ತಾರೆ ವಿಸಿಟ್ ಟು ದ ವಾಟರ್ ಪಾರ್ಕ್ ನಾನು ನಾನು ಹೇಳ್ತೀನಿ ನಾನು ಹೇಳಿದ ಮೇಲೆ ಅವಸರ ಅಷ್ಟೊಂದು ಅವಸರಾನ ಯಾರು ಅ ವಿಜಿಟ್ ಟು ದ ವಾಟರ್ ಪಾರ್ಕ್ ಎ ವಿಜಿಟ್ ಟು ದ ವಾಟರ್ ಪಾರ್ಕ್ ದೇರ್ ಇಸ್ ಎ ನ್ಯೂ ದೇರ್ ಇಸ್ ಎ ನ್ಯೂ ವಾಟರ್ ಪಾರ್ಕ್ ಇನ್ ಟೌನ್ ವಾಟರ್ ಪಾರ್ಕ್ ಇನ್ ಟೌನ್ ದೇರ್ ಇಸ್ ಎ ನ್ಯೂ ವಾಟರ್ ಪಾರ್ಕ್ ಇನ್ ಟೌನ್ ವಿ ಗೋ ದೇರ್ ಆನ್ we go there on we go there on the go there on the first day of summer first day of summer we go there on the first day of summer we go there on the first day of summer it has pools and water slides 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 స్ప్రిక్ నూర్ నిన్సనెంట్ లెటర్ త్రీ కన్సనెంట్ లెటర్ బ్లైండింగ్ కలిసి ఎస్ పిఆర్ స్ప్రీ స్ప్రే స్ప్రీ స్ప్రింక్లర్స్ ఓకే ద స్లైడ్స్ ఆర్ స్కేరి ಫಸ್ಟ್ ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ ಯಾರು ಮೈಕ್ ಯಾರು ಆಫ್ ಈಗ ಓದ್ಬಿಟ್ಟು ಮೈಕ್ ಆಫ್ ಮಾಡಿದವರು ಹೇಳೋದು ನಿಲ್ಸಬಾರ್ದು ಎಲ್ಲರೂ ಹೇಳ್ತಾ ಇದ್ದೀರಿ ಅಂತ ಅನ್ಕೊಂಡಿದ್ದೀನಿ ಓಕೆ ಎಲ್ಲರೂ ಕೈಲಿ ಒಬ್ಬ ಒಂದೊಂದು ಪಾಠನ ಎಲ್ಲರೂ ಪ್ರತಿಯೊಬ್ರು ಓದಬೇಕಾಗುತ್ತೆ ಆಫ್ಟರ್ ದ ಫಸ್ಟ್ ರೈಡ್ ಮೈಕ್ ಆನ್ ಮಾಡ್ಕೊಳ್ಳಿ ಯಾರು ಆಫ್ಟರ್ ದ ಫಸ್ಟ್ ರೈಡ್ Ah, Prema. After the, first ride, after the first ride, we love the water slides. We love the water slides. After the first ride, after the first ride, we love the water slides. We love the water slides. The sprinklers are. ಸ್ಪ್ರಿಂಕ್ಲರ್ ಸ್ಪ್ರಿಂಕ್ಲರ್ ಅಂದರೆ ನೀರು ಚಿಮ್ಮಿಸುವುದು ಈಗ ನೀವು ತೋಟದಲ್ಲೆಲ್ಲ ನೋಡಿರ್ತೀರಾ ನೀರಾವರಿ ನೀರಾವರಿ ತೋಟದಲ್ಲಿ ನೋಡಿರ್ತೀರ ಒಂದು ಸಣ್ಣದು ಏನೋ ಇಟ್ಟಿರ್ತಾರೆ ಸ್ಪ್ರಿಂಕ್ಲರ್ ಅದು ತಿರುಗ್ತಾ ಇರುತ್ತೆ ನೀರು ಬರ್ತಾ ಇರುತ್ತೆ ಅದರಲ್ಲಿ ಓಕೆ ಸೊ ದಾಟ್ ಇಸ್ ಕಾಲ್ಡ್ ಸ್ಪ್ರಿಂಕ್ಲರ್ ಅದನ್ನು ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ಓಕೆ ಹಾಂ ಜೆಟ್ಟಾ ಹಾಂ ವಾಟರ್ ಜೆಟ್ ಓಕೆ ಜೆಟ್ ಅಂತ ಹೇಳ್ತಾರಾ Yeah, clearly there Okay, the sprinklers are cool on hot days. The sprinklers are cool on hot days. Uh, one of them, one of the pools. One of the pools. One of the pools. One of, one of the pools makes its own waves. Makes its own waves. Makes its own waves. One alone Own. O w n own. All the, waves. All the kids try to. All the kids try to surf the waves. Surf the waves. Surf. S u r f surf. Surf the waves. All the kids try to. All the kids try to surf the waves. It is really fun. It is really fun. Huh. Next year, my The water park can be, be the water park can be. The water park can be very crowded. Very crowded. The water park can be very crowded. Water park can be very crowded. There are many kids and adults. There are many kids and adults. There are many kids and adults. There, there are many kids and adults, adults. Adults, no? adults. But they do not allow pets. But they ಬಟ್ ದೆ ಡೂನಾಟ್ ಅಲೌ ಪೆಟ್ಸ್ ವಿ ರಿಯಲಿ ಲೈಕ್ ದ ಐಸ್ ಕ್ರೀಮ್ ವಿ ರಿಯಲಿ ಲೈಕ್ ದ ಐಸ್ ಕ್ರೀಮ್ ಓಕೆ ಮೈಕ್ ಆಫ್ ಆಯ್ತಲ್ಲ ಯಾರು ಓದ್ತಾ ಇದ್ದಿದ್ದು ಮರಿಯಪ್ಪ ಓಕೆ ಶಿವಾನಂದ್ ಮೈಕ್ ಆನ್ ಮಾಡ್ಕೊಳಪ್ಪ ಶಿವಾನಂದ ಭಂಗಿ ಯಾರಾದ್ರೊಬ್ರು ಮೈಕ್ ಆನ್ ಮಾಡ್ಕೊಳ್ಳಿ ಓಕೆ ಚನ್ನವೀರ ಚನ್ನವೀರ ಓದ್ದವರೇ ಮೈಕ್ ಆನ್ ಮಾಡ್ಕೋಬೇಡಿ ಬೇರೆಯವ್ರಿಗೆ ಅವಕಾಶ ಗಣೇಶ್ ಹ್ಞೂ ಯಾರಾದರೂ ಒಬ್ರು ಮೈಕ್ ಆನ್ ಮಾಡ್ಕೊಳ್ಳಿ ಹೆಸರು ಕೂಗಿದ್ರೆ ಯಾರು ಮೈಕ್ ಆನ್ ಮಾಡ್ತಾ ಇಲ್ಲ ಸ್ವಲ್ಪ ಇದೆ ಅಷ್ಟೇ ಹಾಂ ಅದೇ ಇದಾಯ್ತಲ್ವಾ ಎಲ್ಲಿಂದ ಓದ್ತಾ ಇದ್ವಿ Uh, we really like the ice cream. We really like the ice cream. At the snack bar. At the snack bar. They also sell pop and donuts. They also sell. Donuts. Okay. We all love the new water park. Okay, fine. Iga, even Madavaku, Yelru. ಡಿಕ್ಟೇಷನಿಗೆ ರೆಡಿ ಆಗಿರಿ ಯಾರನ್ನ ನೋಡ್ಕೊಂಡು ಬರಿಬೇಡಿ ದಯವಿಟ್ಟು ಸೊ ಎಲ್ಲರೂ ಡಿಕ್ಟೇಷನ್ಗೆ ರೆಡಿಯಾಗಿರಿ ವಿಲ್ ಹ್ಯಾವ್ ಎ ಶಾರ್ಟ್ ಬ್ರೇಕ್ ಆಫ್ ಫೈವ್ ಮಿನಿಟ್ಸ್ ಐದು ನಿಮಿಷದಲ್ಲಿ ಆ ವರ್ಡ್ಸ್ನೆಲ್ಲ ಸಲ ನೋಡ್ಕೊಳ್ಳಿ ಓಕೆ